ಆ ತಿರುಪತಿ, ಆ ಶಬರಿಮಲೆ, ಆ ಶ್ರೀರಾಮ ಮಂದಿರ, ಆ ಅಮರನಾಥ, ಆ ಅಕ್ಷರಧಾಮ, ಅಂಜನಾದ್ರಿ, ಇವತ್ತು ಪವಿತ್ರ ಧರ್ಮಸ್ಥಳಕ್ಕೆ ಈ ಸ್ಥಿತಿ ಬಂದಿದೆ. ಹಿರಿಯರು ಹೇಳಿದ್ದಾರೆ, ಯಾವ ಮಾತನ್ನು ಪುನರಾವರ್ತನೆ ನಾನು ಮಾಡಲಿಕ್ಕೆ ಹೋಗಲ್ಲ. ನಡೆಯಬಾರದು ನಡೆದಿದೆ. ಶ್ರೀ ಕ್ಷೇತ್ರ Dharmasthala ನಮ್ಮ ಆರಾಧ್ಯ ಕ್ಷೇತ್ರ. ಅಲ್ಲಿಗೆ ಸಣ್ಣ ಕೊಂಕಾದರೂ ಕೂಡ ಅಖಂಡ ಹಿಂದೂ ಸಮಾಜ ಯಾವುದೇ ಕಾರಣಕ್ಕೆ ಸಹಿಸಲ್ಲ ಅಂತ ಹೇಳಿ ಈ ಸಭೆಯ ಮುಖಾಂತರ ಎಚ್ಚರಿಕೆಯನ್ನು ಎಲ್ಲರಿಗೂ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇದಕ್ಕೆ ಪೂರಕವಾಗಿ ನಮ್ಮ ಬೇಡಿಕೆ ಮೊದಲನೇ ಸಂಗತಿ, ಮುಸುಕುದಾರಿ. ಮುಸುಕುದಾರಿ ಯಾರಿದ್ದಾರೋ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಆವಾಗ ಮಾತ್ರ ನಿಜವಾದ ಸತ್ಯ ಹೊರಗೆ ಬರಲಿಕ್ಕೆ ಸಾಧ್ಯ. ಈ ಹೋರಾಟದ ಮೊದಲ ಬೇಡಿಕೆ ಮುಸುಕುದಾರಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ನಿಮಗೂ ಕೂಡ ಇದಕ್ಕೆ ಸಹಮತ ಇದ್ರೆ ನಾನು ಕೇಳಿದಾಗ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಇಲ್ಲಿಂದ ಡೆಲ್ಲಿಯವರೆಗೆ, ಇಲ್ಲಿಂದ ಬೆಂಗಳೂರಿನವರೆಗೆ ನಮ್ಮ ಆಗ್ರಹ, ಆಕ್ರೋಶ ತಲುಪಬೇಕು. ಮುಸುಕುದಾರಿಯನ್ನ
ಮಂಪರು ಪರೀಕ್ಷೆಗೆ.
ಎರಡನೇದು, ಈ ಅಪಪ್ರಚಾರದ ಹಿಂದೆ ವಿದೇಶಿ ಹಣದ ಹೊಳೆ ಹರಿದಿದೆ. ವಿದೇಶಿ ಹಣದ ಹೊಳೆ ಅನ್ನೋ ಭಾವನೆ ಬರೋ ರೀತಿಯಲ್ಲಿ ಷಡ್ಯಂತ್ರಗಳು ನಡೆದು Dharmasthala ದ ಸಣ್ಣ ಸಣ್ಣ ಸಂಗತಿಯನ್ನು ಅಲುಗಾಡಿಸ್ಲಿಕ್ಕೆ ಆಗಲಿಲ್ಲ. ಬದಲಾಗಿ ಪವಿತ್ರ Dharmasthala ದ ಬಗ್ಗೆ ಹಿಂದೂ ಬಾಂಧವರಲ್ಲಿ ಇನ್ನಷ್ಟು ಶ್ರದ್ಧೆ, ಇನ್ನಷ್ಟು ಭಕ್ತಿ, ಇನ್ನಷ್ಟು ಶ್ರದ್ಧೆ, ಇನ್ನಷ್ಟು ಭಕ್ತಿ ನಿರ್ಮಾಣ ಆಗಿದೆ. ಹಾಗಾಗಿ ಸರ್ಕಾರಕ್ಕೆ, ಸರ್ಕಾರಗಳಿಗೆ, ಸರ್ಕಾರಗಳಿಗೆ ಅಂತ ಹೇಳಬೇಕಿದ್ರೆ ಕೇಂದ್ರ ಸರ್ಕಾರ ಕೂಡ ಮಧ್ಯಪ್ರವೇಶ ಮಾಡಿ ಈ ಯೂಟ್ಯೂಬರ್ಗಳು, ಯೂಟ್ಯೂಬರ್ಗಳಿಂದ ಇರ್ತಕ್ಕಂಥ ಶಕ್ತಿ, ಹಣದ ಹರಿವನ್ನ ಪರಿಶೀಲನೆಗೆ ಒಳಪಡಿಸಿ ಸ್ವಯಂ ಪ್ರೇರಿತ ದೂರನ್ನ ದಾಖಲನ್ನು ಮಾಡಬೇಕು. ಸ್ವಯಂ ಪ್ರೇರಿತ ದೂರನ್ನ ಮಾಡ ದೂರನ್ನ ದಾಖಲು ಮಾಡಬೇಕು. ಇದು ಎರಡನೇ ಬೇಡಿಕೆ. ಇದಕ್ಕೆ ಸಭೆ ಸರ್ವಸಮ್ಮತ ಅಭಿಪ್ರಾಯ ಇದ್ರೆ ಮುಷ್ಟಿ ಕಟ್ಟಿ ನಿಮ್ಮ ಆಕ್ರೋಶದ ಮುಖಾಂತರ ಯೂಟ್ಯೂಬರ್ಗಳ ಮೇಲೆ. ನಾವಿನ್ನೂ ಟಿವಿ ನೋಡಿಲ್ಲ, ಮೊಬೈಲ್ ನೋಡಿಲ್ಲ, ಅದೆಲ್ಲ ಪೈಗಳಿಗೆ ಹೋರಾಟದ ಕಿಚ್ಚಿನ ಮಧ್ಯೆ ಮೊಬೈಲ್ ನೋಡ್ಕೊಂಡಿದ್ದಾರೆ, ನಮ್ಮ ಬಂಧಿಸಿದ್ದಾರೆ ಅಂತ ಹೇಳಿದ್ರು. ಆ ಸಮೀರನ್ನ,
ಮಟಣ
ಆ ಮಟ್ಟಣ್ಣನ್ನ, ಇವರನ್ನ ದ್ರೋಹಿಗಳು ಅಂತ ಕರಿಬೋದಾ?
ಓಕೆ ಓಕೆ.
ಕರಿಬೋದಾ? ದ್ರೋಹಿಗಳನ್ನ ಅಂತ ಕೇಳಿದಾಗ ಬಂಧಿಸಿ ಬಂಧಿಸಿ ಒಂದೂವರೆ ಅಂತ ಹೇಳಿದರೆ ಇನ್ನು ಒಂದು ಗಂಟೆ ಆಗಿಲ್ಲ. Dharmasthala ದ ವೀರ ಸೇನಾನಿಗಳು ನಾವು. ದ್ರೋಹಿಗಳನ್ನ, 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 ದ್ರೋಹಿಗಳನ್ನ. ಕ್ಷೇತ್ರ ಹರ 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 ಹರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ. ಭಾರತ್ ಮಾತಾ ಕಿ ವಂದೇ, ವಂದೇ ಮಾತರಂ, ಮಾತರಂ, ಭಾರತ್ ಮಾತಾ ಕಿ. ಹೊಸಕು ಹಾಕಬೇಕು ಅಂತ ಹೇಳಿ ದೇಶದಲ್ಲಿ ವಿದೇಶಿಗಳ ನೆರವಿನಿಂದ, ದೇಶದಲ್ಲಿ ಜಗತ್ತಿನ ಹಿಂದೂ ವಿರೋಧಿ ಶಕ್ತಿಗಳ ಸಹಾಯದಿಂದ ಹಿಂದುತ್ವದ ಮೇಲೆ, ಹಿಂದೂ ದೇವರ ಮೇಲೆ, ಹಿಂದೂಗಳ ಭಾವನೆ ಮೇಲೆ ಸತತವಾಗಿ ಹೋರಾಟ ನಡೀತಾ ಇದೆ. ಎಲ್ಲ ವಿಷಯಗಳನ್ನು ಉಲ್ಲೇಖ ಮಾಡಕ್ಕೆ ಹೋಗಲ್ಲ. ಕೆಲವೇ ಅಂಶಗಳು. ಪಕ್ಕದ ತಿರುಪತಿನಲ್ಲಿ ಆ ತಿರುಪತಿಯ ಶ್ರದ್ಧೆ, ದೇವರ ಶಕ್ತಿಯನ್ನು ನೋಡಿ ಈ ಹಿಂದೂ ವಿರೋಧಿ ಶಕ್ತಿಗಳು ಲಡ್ಡುವಿನಲ್ಲಿ ಹಸುವಿನ ಕೊಂಬನ್ನ, ಹಂದಿಯ ಕೊಂಬನ್ನ ಸೇರಿದ್ರು ಅಂತ ಹೇಳಿ ಅಪಪ್ರಚಾರ ಮಾಡಿದ್ರು. ಇದು ಹಿಂದುತ್ವದ ವಿರುದ್ಧದ ದಾಳಿ. ಪವಿತ್ರ ಶಬರಿಮಲೆ ಲೋಡ್ಗಟ್ಟಲೆ ಕರ್ಪೂರ ಸುರಿತಾರಂತೆ, ಆ ಕರ್ಪೂರವನ್ನ ಕ್ರೇನ್ನಲ್ಲಿ ಬೆಳಗ್ತಾರಂತೆ. ಹಿಂದೂಗಳ ಭಾವನೆಗೆ ಬೆಂಕಿ ಹಾಕ್ತಕ್ಕಂಥ ಕೆಲಸವನ್ನ, ಷಡ್ಯಂತ್ರವನ್ನ ಹಿಂದೂ ವಿರೋಧಿ ಶಕ್ತಿಗಳು ಮಾಡಿದ್ರು. ಅಮರನಾಥ ಯಾತ್ರೆ, ಅಮರನಾಥದಲ್ಲಿ ಹಿಂದೂಗಳ ಮೇಲೆ ಭಯೋತ್ಪಾದಕರ ದಾಳಿ, ಇದು ಕೂಡ ಹಿಂದೂಗಳ ವಿರೋಧದ ಷಡ್ಯಂತ್ರ. ಅದೇ ರೀತಿಯಲ್ಲಿ ಶ್ರೀರಾಮ ಮಂದಿರ, ಇದಕ್ಕಿದ್ದಾಗ ರಾಮ ಮಂದಿರ ಆಗಲಿಲ್ಲ. ಐನೂರು ವರ್ಷಗಳ ಹೋರಾಟ. ಶ್ರೀರಾಮ ಎಲ್ಲಿ ಜನ್ಮ ತಾಳಿದ್ನೋ ಅಲ್ಲೇ ಮಂದಿರ ಆಗಬೇಕು ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿವಾರದ ಹೋರಾಟ, ಸಾವಿರಾರು ರಾಮಭಕ್ತರ ಮಾರಣ ಹತ್ಯೆ, ಸರಯು ನದಿಯ ನದಿ ನೀರಾಗಿ ರಕ್ತವಾಗಿ ಹರಿದನ್ನ.
ಭಾರತೀಯರು ಕಂಡಿದ್ದಾರೆ. ಆದರೆ ಹಿಂದೂಗಳ ಹೋರಾಟ ಶ್ರೀರಾಮ ಮಂದಿರ ಅಲ್ಲೇ ನಿರ್ಮಾಣ ಆಗ್ತಕ್ಕಂಥದ್ದನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಯಿತು. ದತ್ತಪೀಠ, ದತ್ತಪೀಠವನ್ನು ಏನಂತ ಕರೀತಾ ಇದ್ರು? ದತ್ತಪಾದಕೆಯ ದರ್ಶನಕ್ಕೆ ಎಲ್ಲರಿಗೂ ಅವಕಾಶ ಇಲ್ಲ. ದತ್ತಮಾಲಾಧಾರಿಗಳು ಅಲ್ಲಿ ಹೋಗದೆ ಹೋದ್ರೆ ಇವತ್ತು ಬಾಬಾ ಬುಡನ್ಗಿರಿ ಅನ್ನೋ ಹೆಸರು ಶಾಶ್ವತವಾಗಿರ್ತಿತ್ತು. ಹಿಂದೂಗಳ ಸಂಘದ ಹೋರಾಟಕ್ಕೆ ಸಂದಿರ್ತಕ್ಕಂಥ ಜಯ ದತ್ತಪೀಠ ಅಂತ ಹೇಳಿ ಅಭಿಮಾನದಿಂದ ಹೇಳ್ತಾರೆ ಬಂಧುಗಳೇ. ಆಂಜನಾದ್ರಿಯ ಬೆಟ್ಟ, ಪಂಪ ಸರೋವರ, ಸಪ್ತಋಷಿ ಪರ್ವತಗಳು, ಸೀತಾಮಾತೆಯ ಜನ್ಮಸ್ಥಳ ಇವತ್ತು ಕೂಡ ಹಿಂದೂಗಳಿಗೆ ಅವರ ಪವಿತ್ರ ಸ್ಥಳಗಳನ್ನು ಕಾಣ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಧರ್ಮಾಭಿಮಾನಿಗಳಲ್ಲಿ ನನ್ನ ಕೈ ಜೋಡಿಸಿದ ಪ್ರಾರ್ಥನೆ, ವಿನಂತಿ, ಸಂಘ ಪರಿವಾರ ಹಿಂದೂ ಸಮಾವೇಶವನ್ನು ಮಾಡಿದರೆ ಅದರಲ್ಲಿ ರಾಜಕಾರಣ ಇರಲ್ಲ, ರಾಜಕಾರಣ ಇರಬಾರ್ದು. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿದ್ರೆ ಬಹುಶಃ ಈ ಸ್ಥಿತಿ ಬರ್ತಿರ್ಲಿಲ್ಲ. ಮುಂದಾದರೂ ಕೂಡ ನಾವೆಲ್ಲರೂ ಆ ರೀತಿಯ ವಿಷಯ ಬಂದಾಗ, ಆ ವಿಷಯ ಬಂದಾಗ ಹಿಂದುತ್ವದ ಪರವಾಗಿ ಇದೇ ರೀತಿಯ ಒಗ್ಗಟ್ಟನ್ನ, ಏಕತೆಯನ್ನ ತೋರಿಸೋದ್ರ ಮುಖಾಂತರ ನಮ್ಮ ಭಾವನೆಗಳನ್ನ ಅತ್ಯಂತ ಗಟ್ಟಿಯಾಗಿ ಇಟ್ಕೊಳ್ಳೋಣ ಅಂತಕ್ಕಂಥ ಅತ್ಯಂತ ವಿನಯದ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಬಂಧುಗಳೇ, ವಿನಯದಿಂದ ಮಾಡ್ತಾ ಇದ್ದೇನೆ.
ತಿಮರೋಡಿ ಇರಲಿ, ಮತ್ತೊಬ್ಬ ಇರಲಿ, ಸರ್ಕಾರದವರಿರಲಿ, ವಿರೋಧ ಪಕ್ಷದಲ್ಲಿ ನಮ್ಮೂರೇ ಅಲ್ಲಿ ಸೇರ್ಕೊಂಡು ಮಾಡ್ತಾರೆ. ಹಾಗಾಗಿ ತಡ್ಕೊಳಕ್ ಆಗ್ತಾ ಇಲ್ಲ, ಗಂಡಾಂತರ ಇದೆ ಅಂತ ನಮ್ಮ ಹಿರಿಯರೆಲ್ಲ ಎಚ್ಚರಿಸ್ತಾರೆ ಕೆಲವರು. ಹಿಂದೆ ಹಾಗಿರ್ಲಿಲ್ಲ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು. ಅದಕ್ಕಾಗಿ ಈ ಸಂಘಟನೆಗಳನ್ನು ಮಾಡಿ ನಮ್ಮ ಧ್ವನಿಯನ್ನು ಎತ್ತರಿಸಬೇಕು. ನಾವು ಸೆಲ ಕೆಲವು ಸಲ ಹೊಯ್ಕೋಬೇಕು, ಧಿಕ್ಕಾರ ಕೂಗಬೇಕು, ಜೈಕಾರ ಹೇಳಬೇಕು. ಇದರಲ್ಲಿ ಏನೂ ಆಗಲ್ಲ, ಯಾವೇನೂ ಮಾಡೋಕ್ಕಾಗೋದಿಲ್ಲ. ಆದ್ರೂ ನಾವು ವೈಯಕ್ತಿಕ ಬೆಂಬಲ ಕೊಡ್ಬೇಕಲ್ಲ. ನಾವು ಭಕ್ತರಾಗಿ ನಾವು ಸುಮ್ಮನೆ ಹೇಗಿರೋದು, ನಾವು ಹೇಗೆ ತಡ್ಕೊಳ್ಳೋದು? ಅವ್ರು ಹೊಡಿತಕ್ಕಂಥ ಜೆ ಸಿ ಬಿ ಅದು ಮಣ್ಣಿಗೆಲ್ಲ ಹೊಡೆಯೋದು. ಪ್ರತಿಯೊಬ್ಬ ಭಕ್ತನ ಎದೆ ಮೇಲೆ ಹೊಡಿತಾರೆ, ಭಕ್ತನ ಭಾವನೆಗಳ ಮೇಲೆ ಹೊಡಿತಾರೆ, ಭಕ್ತನ ಭಾವನೆಗಳ ಮೇಲೆ ಪೆಟ್ಟು ಬೀಳ್ತಾ ಇದೆ. ಹಿಂದೆ ಒಂದು ಕಾಲ ಇತ್ತು, ಹೆಣಗಳು ಬೀಳೋದು ಹೌದಲ್ಲಿ ಬೀಳ್ತಿದ್ವು ಏನೋ. ಯಾರು ಈ ಸ ಬಡ ಘೋರ ಬಡತನ ಹಿಂದೆ ಕೇವಲ ಇಪ್ಪತ್ತೈದು ವರ್ಷದಿಂದ ಬಡತನ ಇತ್ತು, ಐವತ್ತು ವರ್ಷದಿಂದ ಇನ್ನೂ ಬಡತನ ಇತ್ತು. ಆಗ ಅವು ಅವರು ಇವರು ಅನಾಥರು ಅವರು ಇವರು ಹೋಗೋರು ಹೇಗೋ ಅಲ್ಲಿ ಮುಟ್ಕೊಂಡು ಅಲ್ಲೇ ಇದ್ದು ಉಂಡು ತಿಂದು ಜೀವ ಬಿಡೋರು. ಏನ್ ಮಾಡ್ಬೇಕು ಅದಕ್ಕೆ? ಅದಕ್ಕೆ ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇಷ್ಟು ದಿನ ಸುಮ್ಮನಿದ್ದು ತಡ್ಕೊಂಡ್ರು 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 ಅದು ಸತ್ಯ ಹೇಳಲೇಬೇಕಲ್ಲ ಅಂತ ಹೆಗ್ಡೆ ಅವರು ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನೋಡಿದ್ದೀವಿ ತಾವು. ಹೀಗೆ ಆಗ್ತಿತ್ತು.
ಅವರನ್ನ ಪಂಚಾಯಿತಿಯವರು ಅಥವಾ ಸಂಬಂಧಪಟ್ಟಂಗೆ ಆ ಕಾಲಕ್ಕೆ ಆಗಿನ ಕಾನೂನಿಗೆ ಆಗಿನ ರೀತಿ ರಿವಾಜಿಗೆ ಎಲ್ಲರೂ ಹೆಣ ಒಂದೆರಡು ಹೂಳಿದ್ರು ಹೂಳಿರ್ಬೋದು. ಅದನ್ನೇ ಹೇಳ್ಕೊಂಡು ಇನ್ಯಾರ ಬಂದ, ಅವನ ಯಾರ ಬಂದ, ಅನಾಮಧೇಯ ಬಂದ, ಅದೆಲ್ಲ ನೀವು ನೋಡಿದ್ರೆ ಅನುಮಾನಗಳಿಗೆ ಹೋಗಲ್ಲ. ನಾವು ಒಟ್ಟಾಗಿರ್ಬೇಕು. ಧರ್ಮ ಹೀಗೆ ಬಿಡ್ತಾ ಹೋದ್ರೆ ನಾವು ಸಂಕಷ್ಟದಲ್ಲಿ ಸಿಗಾಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಮವರೇ ಕೈ ಜೋಡಿಸ್ತಾರೆ. ಏನಿತ್ತು ಇಪ್ಪತ್ತು ದಿನದ ಹಿಂದೆ, ಇಪ್ಪತ್ತೆರಡು ದಿನದ ಹಿಂದೆ ಮಾಧ್ಯಮ ಸ್ನೇಹಿತರು ನಾವೆಲ್ಲ ಇದ್ದೀವಿ, ಇಲ್ಲಿ ಇದ್ದೀರಿ ತಾವು. ಏನು ಇರ್ಬೋದೇನೋ, ಏನು ಇರ್ಬೋದೇನೋ, ಢಣ ಢಣ್ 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 ಅಂತ ಬರ್ತಿತ್ತು. ಹಿಂದೆ ರಾಮ ರಾವಣ ಯುದ್ಧದಲ್ಲಿ ಯಾರ ಮೇಲೆ ದೂರ್ತಾ ಇಲ್ಲ, ಅನುಮಾನಕ್ಕೆ ಎಡೆ ಕೊಡಂಗೆ ಆಯ್ತು ಜನ ಭಕ್ತರಿಗೆ. ಈಗ ತಮಗೂ ಗೊತ್ತಾಗಿದೆ, ಮಾಧ್ಯಮಕ್ಕೂ ಗೊತ್ತಾಯ್ತು, ಜನರಿಗೂ ಗೊತ್ತಾಯ್ತು. ಹಾಗಾಗಿ ನಾವು ಯಾವತ್ತೂ ಎಚ್ಚರದ ಎಲ್ಲ ಒಟ್ಟಾಗಿರೋಣ ಅಂತ ಹೇಳ್ತಾ, ಮತ್ತೆ ಷಡ್ಯಂತ್ರ ಷಡ್ಯಂತ್ರ ಹೇಳ್ತೇವೆ ನಾವು, ಹೇಳೋದು ಹೌದು, ಅದಾಗಿದ್ದು ಹೌದು, ನಿಜ. ಸರ್ಕಾರದಿಂದ ಇದ್ದವರು ಹೇಳ್ತಾರೆ. ಡಿ ಕೆ ಅವರು ಸ್ಟೇಟ್ಮೆಂಟ್ ಮಾಡಿದ್ರು, ಅವರು ಉಪಮುಖ್ಯಮಂತ್ರಿ, ಯಾವ ಮುಖ್ಯಮಂತ್ರಿಗೆ ನಾವು ಕಮ್ಮಿ ಇಲ್ಲ. ಕ್ಯಾಬಿನೆಟ್ ಅಲ್ಲಿ ಎಸ್ ಐ ಟಿ ರಚನೆ ಮಾಡುವಾಗ ಏನ್ ಹೇಳಿದ್ರಿ, ಏನ್ ಹೇಳಿದ್ರಿ ಅಂತ ಹೊರಗೆ ಬಂದು ಹೇಳೋ ಹಾಗಿಲ್ಲ, ಅದು ಗೌಪ್ಯತೆ. ಯಾರೊಬ್ಬ ವಿರೋಧ ಮಾಡಿದ್ರು ಕ್ಯಾಬಿನೆಟ್ಗೆ ಯಾವುದೇ ಬಿಲ್ ಪಾಸ್ ಆಗಲ್ಲ. ಇದು ಈ ದೇಶದ ಸಂವಿಧಾನ. ಯಾರೊಬ್ಬರು ಅಪಸ್ವರ ಎತ್ತಿದ್ರು ಅದು ಡ್ರಾಪ್ ಆಗುತ್ತೆ ಸಬ್ಜೆಕ್ಟ್. ಇದು ಗೊತ್ತಿರಲಿಲ್ಲ ರಾಜಕಾರಣಿಗಳಿಗೆ. ಈಗ ಮೂವತ್ತಾರು ಜನ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಮಾಡ್ಕೂಡ್ದು. ಇದು ನಮ್ಮೆಲ್ಲರ ಭಾವನೆ ಮೇಲೆ ಅವ್ರು ಹೇಳಿ ಸತ್ಯ ಇರ್ಬೋದು, ಭಾವನೆಗಳು ಪೆಟ್ಟಾಗ್ತದೆ. ಆದ್ರಿಂದ ಇದು ಮಾಡ್ಕೂಡ್ದು ಎಸ್ ಐ ಟಿ. ಯಾರು ಹೇಳ್ತಾರಂತ ಒಬ್ಬರು ಹೇಳಿದ್ರು ಎಸ್ ಐ ಟಿ ರಚನೆ ಆಗಲ್ಲ, ಕ್ಯಾಬಿನೆಟ್ ಯಾವ ತೀರ್ಮಾನ ಆಗಲ್ಲ ಅಂತ ತಿಳ್ಕೊಳ್ಳಿ. ಅಲ್ಲಿ ಮಾತಾಡ್ಬೇಕಾಗಿತ್ತು, ಈಗ ಮಾತಾಡ್ತೀರಿ. ಈಗ ಹೀಗೆ ಯುದ್ಧ ವಾರ್ತ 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 ಬಂದಂಗು ಜೈ ಅನ್ನೋದು ಜಾಸ್ತಿ ಆಯ್ತು. ಈಗ ಹೆಗ್ಗಡೆಗೆ ಜೈ, Dharmasthala ಕ್ಕೆ ಜೈ. ಹೀಗೆ ಒಂದಿಷ್ಟು ವೈವಿಧ್ಯಗಳು ನಮ್ಮೆಲ್ಲರಲ್ಲಿತ್ತು, ಇದೆ. ಆ ವೈವಿಧ್ಯಗಳನ್ನು ಹೋಗಲಾಡಿಸಿಕೊಂಡು ಎಲ್ಲ ಪಕ್ಷ, ಪಾರ್ಟಿ, ಜಾತಿ, ಮತ, ಧರ್ಮ, ಸರ್ಕಾರ, ವಿರೋಧ ಪಕ್ಷ ಎಲ್ಲ ಒಟ್ಟಾಗಿ ಧರ್ಮ ಉಳಿಸೋದ್ರತ್ತ, Dharmasthala ಉಳಿಸೋದ್ರತ್ತ ಉಳಿದ ಉಳಿದಿದೆ. ನಾವ್ಯಾರು ಉಳಿಸಕ್ಕೆ ಆ ಭಾವನೆಗಳ ಜೊತೆಗೆ, ಹೆಗ್ಗಡೆಗಳ ನೋವಿನ ಜೊತೆಗೆ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಶ್ರೀ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ.
ಆಗೋದಿಲ್ಲ ಅನ್ನೋ ಮಾತನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಯಾವ ಒತ್ತಡಕ್ಕೆ ಗೊತ್ತಿಲ್ಲ, ಮಾರನೇ ದಿನ ಐದು ಜನರನ್ನ I P S ಅನ್ನ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಐದು ಜನ ಹಿರಿಯ I P S ಅವರನ್ನ ಹಾಕಿ ಎಸ್ I ಟಿಯನ್ನ ರಚನೆ ಮಾಡ್ತಾರೆ. ಏನೋ ಆ ಮಾಸ್ಮಾನ್ ಹೇಳಿರೋದು ಎಲ್ಲೋ ನಿಜ ಇದ್ಬಿಡ್ಬೋದು ಅನ್ನೋ ಭಾವನೆ ಬಂತೇನೋ ಗೊತ್ತಿಲ್ಲ. ಆದ್ರೆ ಅವ್ರು ಮಾಡಿದ ಎಲ್ಲ.
ಎಲ್ಲವೂ ಸಹಿತ ಒಂದು ಎರಡು ಮೂರು ಹದಿನಾಲ್ಕುವರೆಗೆ ಸಹಿತ ಗುರುತು ಮಾಡ್ತಾನೆ. ಎಲ್ಲ ಕಡೆಗೂ ಅಗಿತಾರೆ, ಜೆ ಸಿ ಬಿ ತಂದು ಅಗಿತಾರೆ. ಹದಿನಾಲ್ಕನೇ ಪಾಯಿಂಟ್ ಅಲ್ಲಿ ಮೂವತ್ತು ನಲವತ್ತು ಹೆಣನ ಹೂತ್ಬಿಟ್ಟಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಜೆ ಸಿ ಬಿ ತಂದು ಟೂ ಟೆನ್ ಗಾಡಿ ಅಂತೇಳಿ ಜೆ ಸಿ ಬಿ ದೊಡ್ಡದು ಅದನ್ನ ತಂದು ಇಪ್ಪತ್ತಡಿ ಆಳ ಇಳಿಸ್ತಾರೆ. ಎಲ್ಲಿ ನಾವೆಲ್ಲ ಎಲ್ಲ ಪೂಜಿಸ್ತಕ್ಕಂಥ ಬಾಹುಬಲಿ ಬೆಟ್ಟದ ಬುಡ, ಬಾಹುಬಲಿ ಬೆಟ್ಟದ ಬುಡದವರೆಗೂ ಸಹಿತ ಅಗಿತಕ್ಕಂಥದ್ದು ಏನಿದೆ ಇವತ್ತು ನಮ್ಮ ಮನಸ್ಸಿಗೆ ನೋವಾಗಿದೆ. ಪೂಜ್ಯರ ಪೂಜ್ಯರ ಬಗ್ಗೆ ಏನಿವತ್ತು ಯೂಟ್ಯೂಬರ್ಸ್ಗಳು ಹೇಳ್ತಾ ಇರ್ತಕ್ಕಂಥದ್ದು, ಮಾಡ್ತಾ ಇರೋ ಮಾತು ನಾವಿವತ್ತು ನಂಬ್ಕೊಂಡಿರ್ತಕ್ಕಂಥ ಜನರಿಗೆ, ಕರ್ನಾಟಕದ ಜನರಿಗೆ ನೋವಾಗಿದೆ. ಹಾಗಾಗಿ ಇಡೀ ಕರ್ನಾಟಕದ ಗುಲ್ಬರ್ಗದ ತುದಿಯಿಂದ ಹಿಡಿದು ಬೆಂಗಳೂರಿನ ತುದಿವರೆಗೆ, ಶಿವಮೊಗ್ಗದಿಂದ ಹಿಡಿದು ಇವತ್ತು ಕಾರವಾರದವರೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಸಹಿತ ಹೋರಾಟ ನಡೀತಿದೆ. ಪೂಜ್ಯರನ್ನ ನಾವೆಲ್ಲರೂ ನಡೆದಾಡುವ ದೇವರು ಅಂತೇಳಿ ಭಾವಿಸ್ಕೊಂಡು ಬಂದಂಥವ್ರು. ಪೂಜ್ಯರ ಬಾಯಲ್ಲಿ ಏನು ಬರುತ್ತೋ ಅದು ನಿಜ ಆಗುತ್ತೆ ಅಂತೇಳಿ ನಂಬಿರ್ತಕ್ಕಂಥವ್ರು. ಅವರು ಈ ಕರ್ನಾಟಕದ ಜನರಿಗಾಗಿ ಯೋಜನೆಯನ್ನ ತಂದಿರ್ತಕ್ಕಂಥದ್ದು ಕೆಲ ಸಮುದಾಯಗಳಿಗೆ, ಕೆಲ ಆರ್ಥಿಕವಾಗಿ ಹಿನ್ನಡೆ ಇರ್ತಕ್ಕಂಥವರಿಗೆ, ಬಡವರಿಗೆ, ಅಸಹಾಯಕರಿಗೆ, ದುರ್ಬಲರಿಗೆ, ಸಣ್ಣ ರೈತರಿಗೆ ಯೋಜನೆಯಿಂದ ಅನುಕೂಲ ಆಗಬೇಕು ಅಂತೇಳಿ ಎರಡೂವರೆ ಲಕ್ಷ ಕೋಟಿ ಹಣವನ್ನ ಇವತ್ತು ಸಾಲ ರೂಪದಲ್ಲಿ ಬ್ಯಾಂಕ್ ಮೂಲಕ ಕೊಡಿಸಿದ್ದಾರೆ. ಬ್ಯಾಂಕ್ ಮೂಲಕ ಕೊಡಿಸಿದ್ದಾರೆ. ಯಾವುದೇ ಸಿಗ್ನೇಚರ್ ಇಲ್ಲದೆ, ಯಾವುದೇ ಚೆಕಿಂಗ್ ಸೈನ್ ಇಲ್ಲದೆ, ಯಾವುದೇ ಖಾತ್ರಿ ಇಲ್ಲದೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಡ ಜನರಿಗೆ ಸಾಲ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಇವತ್ತು
ಟಿ ಡಿ ಮೇಘರಾಜ್ ಅವರೇ, ನಗರಸಭಾ ಅಧ್ಯಕ್ಷರೇ, ಅಕ್ರೆ ಮಲ್ಲಿಕಾರ್ಜುನ ಅವರೇ, ಉಳಿದಂತೆ ವೇದಿಕೆಯಲ್ಲಿರುವ ಶ್ರೀ ಕ್ಷೇತ್ರ Dharmasthala ಇತಿಹಾಸ ಸ್ಥಳ. ಯಾಕಂತಂದ್ರೆ ಇಡೀ ರಾಜ್ಯದ ಭಕ್ತರು ಹೋಗ್ತಾರೆ ಅಲ್ಲಿಗೆ, ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಮಂಜುನಾಥ ಸ್ವಾಮಿಯಲ್ಲಿ ಹರಕೆ ಮಾಡಿ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ನಮಸ್ಕಾರ ಮಾಡಿ ಬರ್ತಾರೆ. ಯಾಕೆ ಗೊತ್ತೇನು ಸ್ವಾಮಿ, ತಮ್ಮ ಕಷ್ಟ ಕಾರ್ಪಣ್ಯಗಳ ಬಗೆಹರಿಲಿ ಅಂತ. ಅಂತ ಪುಣ್ಯಕ್ಷೇತ್ರ, ಆ ಪುಣ್ಯಕ್ಷೇತ್ರಕ್ಕೆ ಯಾವ ಕಿಡಿಗೇಡಿಗಳು ಒಂದು ದೊಡ್ಡ ಹುನ್ನಾರ ನಡೆಸ್ತಾ ಇದ್ದಾರೆ. ಇದು ನಡೆಯೋದಿಲ್ಲ ಮಾನ್ಯರೇ. ಯಾಕಂತಂದ್ರೆ ಆ ಕ್ಷೇತ್ರಕ್ಕೆ ಅಷ್ಟು ಶಕ್ತಿ ಇದೆ. ಧರ್ಮಸ್ಥಳ ಅಂದ್ರೆ ಧರ್ಮದ ಬುನಾದಿ ಮೇಲೆ ನಡೀತಾ ಇದೆ. ಈ ವರ್ಷದ ಮುನ್ನೂರ ಅರವತ್ತೈದು ದಿನ ಎಲ್ಲಾದ್ರೂ ಅನ್ನದಾಸೋಹ ನಡೀತಿದೆ ಅಂದ್ರೆ ಅದು ಶ್ರೀ ಕ್ಷೇತ್ರ Dharmasthala. ಎಷ್ಟೊತ್ತಿಗೆ ಹೋಗ್ರಿ, ಯಾರೇ ಹೋಗ್ರಿ, ಹಸಿದವರಿಗೆ ಗುಣಪಡಿಸಿ ಕಳಿಸುವಂತ ಕ್ಷೇತ್ರ ಶ್ರೀ ಕ್ಷೇತ್ರ Dharmasthala. ಅದರಂತೆ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನ ಹುಟ್ಟುಹಾಕಿ ಈ ರಾಜ್ಯದ ಪ್ರತಿ ಜಿಲ್ಲೆಗೆ ಬಡವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಧನ ಸಹಾಯವನ್ನು ಮಾಡಿ, ಅವರ ಸಂಘದ ಮೂಲಕ ಧನ ಸಹಾಯವನ್ನು ಮಾಡಿ ಇವತ್ತು ಬಡವ ಆರ್ಥಿಕವಾಗಿ ಮೇಲೆ ಬರ್ತಾ ಇದ್ದಾನೆ. ಹೆಗ್ಗಡೆಯವರ ಆಶೀರ್ವಾದ, ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಹಿಂದೆಲ್ಲ ಇತ್ತು. ಬೇರೆ ಬೇರೆ ಬಡ್ಡಿ ಸಾಲದ ಪಟ ಇದಿದ್ರು, ಅನೇಕರು ಬಡ್ಡಿಯಲ್ಲಿ ಅವ್ರ ಮನೆ ಮುಗಿಸೋರು. ಆದ್ರೆ ಶ್ರೀ ಕ್ಷೇತ್ರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಹುಟ್ಟು ಹಾಕಿ ಬಡವರಿಗೆ ಸಹಾಯ ಮಾಡಿದ ಮೇಲೆ ಎಲ್ಲರೂ ಅದರ ಸದುಪಯೋಗ ಪಡ್ಕೊಂಡು ಇವತ್ತು ಉದ್ಧಾರ ಆಗಿದ್ದಾರೆ. ಅವರ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಮಗಳ ಮದುವೆ, ಮನೆ ಕಟ್ಟೋದು ಇತ್ಯಾದಿ ಇತ್ಯಾದಿ ತಮ್ಮ ಬದುಕನ್ನು ಕಟ್ಟಿಕೊಂಡಂತ ಅನೇಕ ಜನ ತಾವಿಲ್ಲಿ ಬಂದಿದ್ದೀರಿ. ಅದರ ಜೊತೆಗೆ ಕಡಿಮೆ ವೆಚ್ಚದಲ್ಲಿ ರೈತರಿಗೆ ಅನುಕೂಲ ಆಗುವಂತ ಶ್ರೀ Dharmasthala ವೀರೇಂದ್ರ ಹೆಗ್ಗಡೆಯವರು ಕೆರೆಗಳ ಪುನರ್ಜೀವನ, ಅನೇಕ ಕಡೆ ಪುನರ್ಜೀವನ ಆಗಿದೆ.
ಈ ಕ್ಷೇತ್ರದ ಮೇಲೆ ಇಂಥ ಒಂದು ಮತ್ತೆ ನಾವೇನು ಪೂಜ್ಯರನ್ನ ದೇವರ ಸಮಾನವಾಗಿ ಕಾಣ್ತೀವಿ ಅಂತ ಪೂಜ್ಯರ ಮೇಲೆ ಇವತ್ತು ಒಂದು ಆರೋಪ ಬಂದಾಗ ನಾವೆಲ್ಲರೂ ಕೂಡ ವ್ಯವಸ್ಥೆ ಅದು ಯಾರೇ ಇರ್ಬೋದು, ಷಡ್ಯಂತ್ರ ಮಾಡೋದು ಅವರ ವಿರುದ್ಧ ನಿಂತಿಲ್ಲ ಅಂತಂದ್ರೆ ಅದಕ್ಕಿಂತಲೂ ಆತ್ಮವಂಚನೆ ಮತ್ತೊಂದು ಇರೋದಿಲ್ಲ. ಯಾಕಂದ್ರೆ ಶ್ರೀ ಕ್ಷೇತ್ರ ಒಂದು ಸರ್ಕಾರ ಮಾಡ್ಬೋದಾದಂಥ ಎಲ್ಲ ವಿಧದ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಏನಂದ್ರೆ ಅದು ನಮ್ಮ ಜನಸಾಮಾನ್ಯರ ಆರೋಗ್ಯದ ವಿಚಾರ ಇರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಇಡೀ ಈ ನಾಡಿನ ಪ್ರಗತಿಯನ್ನ ಮತ್ತೆ ಎಸ್ಪೆಷಲಿ ಬಡವರ ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ವಿ. ಇಂಥ ಕ್ಷೇತ್ರದ ಮೇಲೆ ಷಡ್ಯಂತ್ರ ನಡೆದಾಗ ನಾವು ನೀವೆಲ್ಲ ಇನ್ನೂ ಉಗ್ರವಾಗಿ ಖಂಡಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಾವು ಕ್ಷೇತ್ರದ ಪರವಾಗಿರ್ತೀವಿ. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಕೂಡ ಕ್ಷೇತ್ರದ ಪರವಾಗಿ ಡೇ ಒನ್ ಇಂದ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಗಮನಿಸಿದಿರಿ. ಹಾಗೆ ಈ ಒಂದು ಜಾಥಕ್ಕೂ ಕೂಡ ನಮ್ಮೆಲ್ಲರಿಗೂ ಸೂಚನೆಯನ್ನ ಕೊಟ್ಬಿಟ್ಟು ಎಲ್ಲರೂ ಭಾಗವಹಿಸಬೇಕು, ಕ್ಷೇತ್ರದ ಪರವಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಹಕಾರವನ್ನ ಮಾನ್ಯ ಶಾಸಕರು ಕೂಡ ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಸಮಿತಿ ಇರ್ಬೋದು, ಭಕ್ತ ವೃಂದ ಇರ್ಬೋದು, ಶ್ರೀ ಕ್ಷೇತ್ರದ ಪರವಾಗಿ ಯಾವುದೇ ರೀತಿ ಹೋರಾಟ ಮಾಡಿದ್ರು ಆ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದು ಬಗೆಹರಿದೆ ಹೋದ್ರೆ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಮಾನ್ಯ ಗಣ್ಯರೇ ಮತ್ತೆ ವೇದಿಕೆ ಕೆಳಗಡೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನಮ್ಮೆಲ್ಲ ಸಾಗರ ಉಪವಿಭಾಗ ವ್ಯಾಪ್ತಿಯ ಪ್ರಜ್ಞಾವಂತ ನಾಗರಿಕರುಗಳೇ, ಇವತ್ತಿಗೆ ಏನು ಈ ಹೋರಾಟ ನಡೆಸ್ತಾ ಇದ್ರಿ, ಈ ಹೋರಾಟಕ್ಕೆ ಮನವಿಯನ್ನ ನಮ್ಮ ಎ ಸಿ ಕಚೇರಿ ಮುಖಾಂತರ ಕಳಿಸ್ಬೇಕು ಅಂತ ಹೇಳಿ ತಮ್ಮ ಒತ್ತಾಸೆಯಂತೆ, ತಮ್ಮೆಲ್ಲರ ಆಶಯದಂತೆ ಇದನ್ನ ನಾವು ಮೇಲಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ರವಾನಿಸಿ ತಮ್ಮೆಲ್ಲ ತಮ್ಮೆಲ್ಲರೂ ಇವತ್ತೇನು ಹೋರಾಟಕ್ಕೆ ನಡೆದಿದೆ, ತಮ್ಮ ಆಶಯದಂತೆ ನಾವು ಇದನ್ನ ರವಾನೆ ಮಾಡಿ ಮುಂದಿನ ಕ್ರಮಕ್ಕೆ ನಾವು ಇದನ್ನ ರವಾನೆ ಮಾಡಿಸ್ತೀವಿ ನಮ್ಮ ಕಚೇರಿಯಿಂದ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು.